B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ರಷ್ಯಾ ಅಧ್ಯಕ್ಷ vladimir putin ಅವರು ಇಂದು ಎರಡು ದಿನಗಳ ಭಾರತ ಪ್ರವಾಸಕ್ಕೆ ಆಗಮಿಸ್ತಾ ಇದ್ದಾರೆ. ದೆಹಲಿಯಲ್ಲಿ ಅವರಿಗಾಗಿ ಅತಿ ಕಠಿಣ ಐದು ಸುತ್ತಿನ ಭದ್ರತಾ ವಲಯವನ್ನ ಸಿದ್ಧಪಡಿಸಲಾಗಿದೆ. ರಷ್ಯಾ ಅಧ್ಯಕ್ಷೀಯ ಭದ್ರತಾ ಸೇವೆ ಭಾರತದ ಎನ್ಎಸ್ಜಿ ಕಮಾಂಡೋಗಳು, ಡ್ರೋನ್ಗಳು, ಜಾಮರ್ಗಳು, ಮುಖಚಹರೆ ಗುರುತಿಸಬಲ್ಲಂತಹ ಕ್ಯಾಮೆರಾಗಳು ಮತ್ತು ಎಐ ಆಧಾರಿತ ಮೇಲ್ವಿಚಾರಣೆಯ ಸಂಯೋಜನೆ ಮೂಲಕ ಈಗ ಭದ್ರತಾ ವ್ಯವಸ್ಥೆಯನ್ನ ನಿರ್ಮಿಸಲಾಗಿದೆ. ಪುಟಿನ್ ಅವರ ಆಗಮನಕ್ಕೂ ಮುನ್ನವೇ ರಷ್ಯಾದಿಂದ ಸುಮಾರು ಐವತ್ತು ಮಂದಿ ಉನ್ನತ ಭದ್ರತಾ ಸಿಬ್ಬಂದಿ ದೆಹಲಿಗೆ ತಲುಪಿದ್ದಾರೆ. ಪುಟಿನ್ ಅವರು ದೆಹಲಿಯಲ್ಲಿ ಯಾವ ಸ್ಥಳದಲ್ಲಿ ತಂಗಲಿದ್ದಾರೆ ಎಂಬ ಮಾಹಿತಿಯನ್ನ ಸಂಪೂರ್ಣವಾಗಿ ಗೌಪ್ಯವಾಗಿಡಲಾಗಿದೆ. ಪುಟಿನ್ ಸಂಚರಿಸುವಂತಹ ಔರಸ್ ಸೆನಾಟ್ ಎಂಬ ಶಸ್ತ್ರಸಜ್ಜಿತ ಐಷಾರಾಮಿ ಕಾರು ಮಾಸ್ಕೋದಿಂದನೇ ಭಾರತಕ್ಕೆ ತರಲಾಗ್ತಾ ಇದೆ. ಕಾರಿನ ಟೈರ್ ಪಂಚರ್ ಆದ್ರೂ ಕೂಡ ಸರಾಗವಾಗಿ ಚಲಿಸುವ ಸಾಮರ್ಥ್ಯವನ್ನ ಈ ಕಾರು ಹೊಂದಿದೆ. ರಷ್ಯಾದ ಅಧ್ಯಕ್ಷೀಯ ಭದ್ರತಾ ಸೇವೆ ಸಿಬ್ಬಂದಿ ಭಾರತದ ಎನ್ಎಸ್ಜಿ ಕಮಾಂಡೋ ಭದ್ರತೆ ಇರುತ್ತೆ. ಪುಟಿನ್ ಬೆಂಗಾವಲು ಪಡೆ ಹಾದು ಹೋಗುವಂತಹ ಪ್ರತಿಯೊಂದು ಮಾರ್ಗವನ್ನ ಪರಿಶೀಲಿಸಲಾಗುತ್ತೆ. ಬೆಂಗಾವಲು ಪಡೆಯ ಮೇಲೆ ಸದಾ ಕಣ್ಣಿಡೋಕೆ ವಿಶೇಷ ಡ್ರೋನ್ಗಳನ್ನ ಬಳಸಲಾಗ್ತಾ ಇದ್ದು, ಭದ್ರತೆಗಾಗಿ ಸ್ಥಾಪಿಸಲಾದಂತಹ ನಿಯಂತ್ರಣ ಕೊಠಡಿ ಮೂಲಕ ಕಣ್ಗಾವಲನ್ನ ನಡೆಸಲಾಗ್ತಾ ಇದೆ. ಪ್ರಧಾನಮಂತ್ರಿ narendra modi ಅವರೊಂದಿಗೆ ಪುಟಿನ್ ಇದ್ದ ಸಂದರ್ಭದಲ್ಲಿ ಮಾತ್ರ ಭಾರತೀಯ ಕಮಾಂಡೋಗಳು ಒಳಪದರದ ಭದ್ರತೆಯಲ್ಲೂ ಕೂಡ ಸೇರ್ಪಡೆಯಾಗಲಿದ್ದಾರೆ. ಪುಟಿನ್ ಅವರಿಗೆ ನೀಡುವ ಎಲ್ಲ ಆಹಾರವನ್ನ ಮೊದಲು ವಿಶೇಷ ಲ್ಯಾಬ್ನಲ್ಲಿ ಪರೀಕ್ಷಿಸಿದ ನಂತರ ಮಾತ್ರ ವಿತರಿಸಲಾಗುತ್ತೆ. ಅಲ್ಲದೆ ಅವರ ಮಲಮೂತ್ರ ಮಾದರಿಗಳನ್ನ ಕೂಡ ರಷ್ಯಾಗೆ ಹಿಂದಿರುಗಿಸುವಂತಹ ಪದ್ಧತಿಯನ್ನ ಈ ವರ್ಷವೂ ಅನುಸರಿಸಲಾಗ್ತಾ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.